ನಮಸ್ಕಾರ, Geeta aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಪುಂಡಿ ಪಲ್ಯ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀವಿ, ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: ಪುಂಡಿ ಸೊಪ್ಪನ್ನು ಬಿಡಿಸಿಟ್ಕೊಂಡಿದ್ದೀವಿ. ಸರಿಯಾಗಿ ನಾಲ್ಕೈದು ಸಲ ತೊಳ್ಕೋಬೇಕು. ಈಗ ಮಳೆಗಾಲ, ಸರಿಯಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವುದು ರವೆ, ಶೇಂಗಾ, ಕ್ಯಾಪ್ಸಿಕಮ್, ಬೆಳ್ಳುಳ್ಳಿ, ಉಪ್ಪು, ಬೆಲ್ಲ, ಖಾರ, ಅರಿಶಿನ, ಜೀರಿಗೆ, ಸ್ವಲ್ಪ ಎಣ್ಣೆ. ಪುಂಡಿ ಪಲ್ಯ ಕುದಿಸೋದಕ್ಕೆ ನೀರಿಡ್ತಾ ಇದ್ದೀನಿ. ಇದು ನೀರು ಕುದಿದ ಮೇಲೆ ಈ ಸೊಪ್ಪನ್ನು ಇದಕ್ಕೆ ಹಾಕಿ ಕುದಿಸ್ಬೇಕು. ಕ್ಯಾಪ್ಸಿಕಮ್ನ ಇದನ್ನು ರುಬ್ಕೋಬೇಕು. ಇದನ್ನು ಜಜ್ಕೊಂಡು ಬೆಳ್ಳುಳ್ಳಿ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಮತ್ತು ಜೀರಿಗೆ ಇದನ್ನು ಜಜ್ಕೊತಾ ಇದ್ದೀನಿ. ಬೇಳೆಯೊಂದಿಗೆ ಮಾಡೋರು ಬೇಳೆಯೊಂದಿಗೆ ಮಾಡ್ತಾರೆ. ನಾವು ಇಲ್ಲಿ ರವೆ ಮಿಕ್ಸ್ ಮಾಡ್ತಾ ಇದ್ದೀವಿ, ಶೇಂಗಾ ಮಿಕ್ಸ್ ಮಾಡ್ತಾ ಇದ್ದೀವಿ. ಕೆಲವರು ಬೇಳೆಯೊಂದಿಗೆ ಮಿಕ್ಸ್ ಮಾಡಿ ಮಾಡ್ತಾರೆ. ಮೆಣಸಿನ್ಕಾಯಿ ಹಾಕೋರು ಮೆಣಸಿನ್ಕಾಯಿ ಹಾಕ್ತಾರೆ. ನಾನಿಲ್ಲಿ ಕ್ಯಾಪ್ಸಿಕಮ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ಖಾರ ಕಡಿಮೆ ಇರುತ್ತೆ, ಹೀಗಾಗಿ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಖಾರ ಕಡಿಮೆ ತಿಂತಾರೆ. ಮ್ಯಾಗೆ ಫ್ಲೇವರಿಗೋಸ್ಕರ ಒಣ ಖಾರ ಹಾಕ್ತಾ ಇದ್ದೀನಿ. ನೀರು ಕುದೀತಾ ಇದೆ. ಈಗ ಪುಂಡಿ ತಪ್ಪಲಾನ ಹಾಕ್ತಾ ಇದ್ದೀನಿ.
ಹುಳಿ ಭಾಳ ಇರ್ತೈತಿ, ಹಿಂಗಾಗಿ ಕುದಿಸಿ ಇದನ್ನು ನೀರನ್ನು ಬಸ್ಕೋಬೇಕು. ನೀರು ಬಸ್ಕೊಂಡ್ಮೇಲೆ ಹುಳಿ ಎಲ್ಲ ಕಡೆಗೆ ಹೋಗ್ತೈತಿ, ಹುಳಿ ಕಡಿಮೆ ಆಗ್ತೈತಿ. ಆವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಇದಕ್ಕೆ ಮತ್ತೊಮ್ಮೆ ಕುದಿಸ್ಕೋಬೇಕು. ನೋಡಿ, ಈ ನೊರೆ ಏನು ಬರ್ತಾ ಇದೆ ಅಲ್ಲ, ಇದಷ್ಟು ಹುಳಿ, ಈ ಸೊಪ್ಪಲ್ಲಿರೋ ಹುಳಿ ಎಲ್ಲ ಬಿಡ್ತಾ ಇದೆ. ಇದು ಹಣ್ಣಾಗುವಂಗ ಕುದ್ದುಕೊಳ್ಳೇನ ಈ ನೀರನ್ನು ಕಡಿಮೆ ಮಾಡಬೇಕು. ಈಗ ಸ್ಟೋವ್ ಬಂದ್ ಮಾಡ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಹಿಂಗ ಸ್ವಲ್ಪ ರವೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಬೆಲ್ಲ, ತರಿ ತರಿಯಾಗಿ ಜಜ್ಕೊಂಡಿರೋ ಕ್ಯಾಪ್ಸಿಕಮ್ಮು, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ ಇದೆಲ್ಲವನ್ನು ಜಜ್ಕೊಂಡಿರೋದನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಮತ್ತೊಂದು ಸಲ ಇದನ್ನು ಕುದಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಇದೆಲ್ಲ ಕುದ್ದ ನಂತರ ಸ್ವಲ್ಪ ಫ್ಲೇವರ್ಗೆ ಒಣ ಖಾರ ಹಾಕ್ಕೊಂಡು ಇದನ್ನು ಮುಗಿಸ್ಕೋಬೇಕು ಕುದಿದ ನಂತರ. ಪುಂಡಿ ಸೊಪ್ಪು ಎಲ್ಲ ಕುದಿದಿದೆ ಮತ್ತು ಎಲ್ಲ ಅದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಕುದಿದೆ. ಈಗ ನಾವು ಇದನ್ನು ಮುಗಿಸ್ಬೇಕು. ತಳ ಹಿಡಿಯೋಕ್ಕಿಂತ ಮುಂಚೆನೇ ಆಫ್ ಮಾಡಬೇಕು ಸ್ಟೋನ.
ಸ್ವಲ್ಪ ಖಾರ ಹಾಕ್ತಾ ಇದ್ದೀನಿ, ಸ್ವಲ್ಪ ಆಯಿಲನ್ನು ಹಾಕ್ತಾ ಇದ್ದೀನಿ. ಹಾಕಿ ಮತ್ತೊಂದಿಷ್ಟು ಮುಗಿಸಿದರೆ ಮುಗೀತು. ಪುಂಡಿ ಪಲ್ಯ ಮತ್ತು ಜೋಳದ ರೊಟ್ಟಿ ಹಾಗೂ ಈರುಳ್ಳಿ ಮತ್ತು ಹಕ್ಕರಿಕೆಯೊಂದಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಪುಂಡಿ ಪಲ್ಯ ರೆಡಿಯಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.